ಉತ್ತರ ಕನ್ನಡದಲ್ಲಿ ಹೆಚ್ಚಾಗ್ತಾ ಇದೆ ಮಳೆಯ ಅಬ್ಬರ. ನಿರಂತರ ಮಳೆಗೆ ಮೈ ದುಂಬಿ ಹರಿತಾ ಇದೆ kali ನದಿ. ಕದ್ರಾ ಡ್ಯಾಂನಿಂದ ಹತ್ತು ಸಾವಿರದ ಆರುನೂರು ಕ್ಯೂಸೆಕ್ ನೀರನ್ನ ಬಿಡುಗಡೆ ಮಾಡಲಾಗಿದೆ. kali ನದಿಗೆ ಅಡ್ಡಲಾಗಿ ಕಟ್ಟಿರುವಂತಹ ಕದ್ರಾ ಡ್ಯಾಮ್ ಇದು. ಜಲಾಶಯದ ನಾಲ್ಕು ಗೇಟ್ಗಳ ಮೂಲಕ ನೀರನ್ನ ಹೊರಕ್ಕೆ ಬಿಡಲಾಗಿದೆ. ನೋಡಿ, ಉತ್ತರ ಕನ್ನಡದಲ್ಲಿ ಮಳೆಯ ಅಬ್ಬರ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ನಿರಂತರ ಮಳೆಗೆ ಮೈ ದುಂಬಿ ಹರಿತಾ ಇದೆ kali ನದಿ. ಕದ್ರಾ ಡ್ಯಾಂನಿಂದ ಈಗ ಹತ್ತು ಸಾವಿರದ ಆರುನೂರು ಕ್ಯೂಸೆಕ್ ನೀರನ್ನ ಬಿಡುಗಡೆ ಮಾಡಲಾಗಿದೆ. kali ನದಿಗೆ ಅಡ್ಡಲಾಗಿ ಕಟ್ಟಿರುವಂತ ಕದ್ರಾ ಡ್ಯಾಮ್ ಇದು. ಜಲಾಶಯದ ನಾಲ್ಕು ಗೇಟ್ಗಳ ಮೂಲಕ ನೀರನ್ನ ಹೊರಕ್ಕೆ ಬಿಡಲಾಗ್ತಾ ಇದೆ. ನೀರಿನ ಒಳ ಹರಿವು ಹೆಚ್ಚಾಗ್ತಾ ಇದೆ. ನೀರಿನ ಹರಿವು ಹೆಚ್ಚಾಗ್ತಿರುವಂತಹ ಹಿನ್ನೆಲೆಯಲ್ಲಿ ಇದೀಗ ಕದ್ರಾ ಡ್ಯಾಂನಿಂದ ಹತ್ತು ಸಾವಿರದ ಆರುನೂರು ಕ್ಯೂಸೆಕ್ ನೀರನ್ನ ಬಿಡುಗಡೆ ಮಾಡಲಾಗಿದೆ. ನಿರಂತರ ಮಳೆಗೆ kali ನದಿ ಮೈದುಂಬಿ ಹರಿತಾ ಇರುವಂತದ್ದು. ನದಿ ಸುತ್ತಮುತ್ತಲಿನ ಸ್ಥಳಗಳಲ್ಲಿ ಅಲ್ಲಿ ವಾಸ ಮಾಡ್ತಿರೋರಿಗೆ ಆಲ್ರೆಡಿ ಎಚ್ಚರಿಕೆಯನ್ನು ಕೂಡ ನೀಡಲಾಗಿದೆ. ಬಹಳ ಎಚ್ಚರಿಕೆಯಿಂದ ಇರಬೇಕು ಅನ್ನುವಂಥ ಸೂಚನೆಯನ್ನು ಕೂಡ ನೀಡಲಾಗಿದೆ. ಯಾವುದೇ ರೀತಿಯಾದಂಥ ಸಮಸ್ಯೆ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ನದಿ ಪಾತ್ರದ ಜನರಿಗೆ ಅಲರ್ಟ್ ಆಗಿ ಇರಿ ಅಂತ ಹೇಳಲಾಗಿದೆ. ಇನ್ನೂ ಕೂಡ ಹವಾಮಾನ ಇಲಾಖೆ ಐದು ದಿನಗಳ ಕಾಲ ಭಾರೀ ಮಳೆ ಆಗುವಂತ ಸಾಧ್ಯತೆ ಇದೆ ಅಂತ ಹೇಳಿರುವಂಥದ್ದು. ಕರ್ನಾಟಕದ ಕೆಲವು ಭಾಗಗಳಲ್ಲಿ ನಿರಂತರವಾಗಿ ಮಳೆ ಆಗ್ತಾನೆ ಇದೆ. ಇನ್ನೂ ಐದು ದಿನ ಕೆಲವು ಭಾಗಗಳಲ್ಲಿ ರೆಡ್ ಅಲರ್ಟ್ ಅನ್ನ, ಯೆಲ್ಲೋ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಅದು ದಕ್ಷಿಣ ಕನ್ನಡ, ಮಂಗಳೂರು ಈ ಭಾಗದಲ್ಲಿ ಈ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಇದೀಗ ನೀವು ಗಮನಿಸ್ತಾ ಇರುವುದು ಕದ್ರಾ ಡ್ಯಾಮ್. ಇಲ್ಲಿ ನೋಡಿ, ಹತ್ತು ಸಾವಿರದ ಆರ್ನೂರು ಕ್ಯೂಸೆಕ್ ನೀರನ್ನ ಬಿಡುಗಡೆ ಮಾಡಲಾಗಿದೆ. ನೀರು ತುಂಬಿ ಹರಿತಾ ಇದೆ. ಅಪಾಯದ ಮಟ್ಟ ಮೀರಿ ಈ ನದಿ ನೀರು ಹರಿತಾ ಇರುವಂತದ್ದು. ಆ ಕಾರಣಕ್ಕಾಗಿ ನದಿ ಪಾತ್ರದ ಜನರಿಗೆ ಬಹಳ ಎಚ್ಚರಿಕೆಯಿಂದ ಇರೋದಕ್ಕೆ ಸೂಚನೆಯನ್ನ ನೀಡಲಾಗಿದೆ. ಯಾರು ಕೂಡ ಮೀನುಗಾರಿಕೆಗೆಲ್ಲ ಹೋಗಬಾರ್ದು ಅನ್ನುವಂತ ಹೇಳಿಕೆಯನ್ನ ಕೂಡ ನೀಡಲಾಗಿದೆ. ಜಿಲ್ಲಾಡಳಿತ ಸಾಕಷ್ಟು ಮುನ್ನೆಚ್ಚರಿಕಾ ಕ್ರಮಗಳನ್ನ ಕೈಗೊಳ್ತಾ ಇದೆ. ಒಂದ್ ಕಡೆಯಲ್ಲಿ ಪ್ರವಾಸಿಗರ ಕಾಟ, ಯಾಕಂದ್ರೆ ಪ್ರವಾಸಕ್ಕೆ ಅಂತ ಬಂದವರು ಪ್ರಕೃತಿಯ ರುದ್ರ ರಮಣೀಯವಾದಂತ ದೃಶ್ಯಗಳನ್ನ ನೋಡ್ಬೇಕು ಅಂತ ಅಪಾಯ ಇರುವಂತ ಪ್ಲೇಸಸ್ಗಳಿಗೆ ಹೋಗಿ ನಿಂತ್ಕೊಳ್ತಾ ಇದ್ದಾರೆ. ಸೊ ಹಾಗಾಗಿ ಯಾರು ಕೂಡ ಆ ಥರ ಮೈ ಮರಿಬೇಡಿ ಅಂತ ಕೂಡ ಹೇಳಲಾಗಿದೆ. ಮತ್ತು ಆ ಜಿಲ್ಲಾಡಳಿತಗಳಿಗೆ ಪ್ರವಾಸಿ ಸ್ಥಳಗಳಲ್ಲಿ ಹೆಚ್ಚಿನ ರೀತಿಯಾದಂಥ ಸಿಬ್ಬಂದಿಯನ್ನ ನಿಯೋಜಿಸಿ ಭದ್ರತೆಯನ್ನ ಕಾಪಾಡ್ಕೊಳ್ಳಿ ಅನ್ನುವಂಥದ್ದನ್ನ ಕೂಡ ತಿಳಿಸಲಾಗಿದೆ. ಇದು ಕದ್ರಾ ಜಲಾಶಯ ಯಾವ ರೀತಿಯಾಗಿ ಉಕ್ಕಿ ಹರಿತಾ ಇದೆ ಅನ್ನೋದನ್ನ ನೀವು ನೋಡ್ತಾ ಇದ್ದೀರಾ. ಕೆಲವು ದಿನಗಳ ಹಿಂದೆ ಬರಗಾಲದ ಪರಿಸ್ಥಿತಿ ಇತ್ತು. ಎಲ್ಲ ನದಿ ನೀರು ಬತ್ತಿ ಹೋಗಿತ್ತು, ಎಲ್ಲೂ ಕೂಡ ನೀರೇ ಇರಲಿಲ್ಲ. ಆಗ ರೈತರಿಗೆ ಬಹಳ ಸಂಕಷ್ಟ ಎದುರಾಗಿತ್ತು. ಈಗ ಖುಷಿ ಇದೆ, ಆದ್ರೆ ಈಗ ಕೊಚ್ಕೊಂಡು ಹೋದ್ರೆ ಅನ್ನುವಂಥ ಭಯ ಶುರುವಾಗಿದೆ.
ಅಷ್ಟರ ಮಟ್ಟಿಗೆ ನೀರಿನ ಹರಿವು ಹೆಚ್ಚಾಗ್ತಾ ಇದೆ. ನಾಲ್ಕು ಗೇಟ್ಗಳ ಮೂಲಕ ನೀರನ್ನ ಹೊರಕ್ಕೆ ಬಿಡಲಾಗಿದೆ. ಅಲ್ಲಿನ ದೃಶ್ಯ ಯಾವ ರೀತಿ ಆಗಿದೆ ಅನ್ನೋದನ್ನ ನೀವು ಗಮನಿಸ್ತಾ ಇದ್ದೀರಾ. ನಿರಂತರವಾಗಿ ಬಿಟ್ಟು ಬಿಡದೆ ಮಳೆ ಆಗ್ತಿರುವಂತ ಹಿನ್ನೆಲೆಯಲ್ಲಿ ನೀರಿನ ಹರಿವು ಹೆಚ್ಚಾಗಿದೆ. ಹಾಗಾಗಿ ಸುತ್ತಮುತ್ತಲಿನ ಪ್ರದೇಶದ ಊರುಗಳಿಗೆ, ಜನರುಗಳಿಗೆ ಸೂಚನೆಯನ್ನು ಕೂಡ ನೀಡಲಾಗಿದೆ. ಯಾರು ಕೂಡ ಜಾನುವಾರುಗಳನ್ನ ಬಿಡೋದಾಗಿರ್ಬೋದು, ಅಥವಾ ನಾವು ನದಿ ಪಾತ್ರದಲ್ಲಿ ಇದ್ದೀವಿ ಅಂತ ಅಲ್ಲೇ ಸಮೀಪದಲ್ಲಿ ಎಲ್ಲಾದ್ರೂ ಹೋಗಿರೋದಾಗಿರ್ಬೋದು, ಈ ಥರದ ಯಾವುದೇ ಕೆಲಸಗಳನ್ನ ಸದ್ಯಕ್ಕೆ ಮಾಡಬೇಡಿ, ರಿಸ್ಕ್ ತೆಗೆದುಕೊಳ್ಳುವಂತ ಕೆಲಸವನ್ನ ಮಾಡಬೇಡಿ ಅನ್ನುವಂಥ ಸೂಚನೆಯನ್ನ ನೀಡಲಾಗಿದೆ.